ಒಂದು ನಿಮಿಷ, ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಒಂದು ನಿಮಿಷ ರಾಮ.
One second.
ಇದು Karnataka, ಇದು Karnataka madam.
You have not given me employment. You have, okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam. Madam, ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್.
ಹೊರಗಡೆಯಿಂದ ಬಂದವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟ್ ಈ ಥರ ರೋಪ್ ಎಲ್ಲ ಮಾಡಿಬಿಟ್ಟು ತುಂಬ ವೈರಲ್ ಆಗಿಬಿಡ್ತಾರೆ. ಆಮೇಲೆ ಅಲ್ಲಿ ಸಿಬ್ಬಂದಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ನೆಕ್ಸ್ಟು ಕನ್ನಡ ಹೋರಾಟಗಾರರು ಬರ್ತಾರೆ, ಅವ್ರ ಎದುರುಗಡೆ ಸಾರಿ ಕೇಳಿ ಆಮೇಲೆ ಬಿಟ್ಟು ಹೋಗ್ತಾರೆ. ಬರೀ ಇದೇ ಆಯ್ತು ಇವ್ರದ್ದು. ಕನ್ನಡ ಹೋರಾಟಗಾರರಿಗೆ ಒಂದು ಮಾತು ಹೇಳ್ತೀನಿ, ಈ ಥರ ಕ್ಷಮೆ ಕೇಳ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡೋದು ಟೈಮೆಲ್ಲ ಹೋಯ್ತು. ಏನಿದ್ರು ಅವ್ರನ್ನ ತೆಗೆದು ಹೊರಗಡೆ ಹಾಕ್ಬೇಕು. ಇನ್ನೊಂದು ಮಕ್ಳು ಹಿಂಗೆ ಇದ್ದರೆ ಬೆಂಗಳೂರು ಸುತ್ತ ಇದೇ ರೀತಿ ಆಗ್ಬಿಟ್ಟು ಮತ್ತು ನಮ್ಮ ಮೇಲೆ ಈಗ ಆಲ್ರೆಡಿ ತಲೆ ಮೇಲೆ ಕೂತ್ಕೊಂಡಿದ್ದಾರೆ, ಇನ್ನು ತಲೆ ಮೇಲೆ ಕೂತ್ಕೊಂಡು ಬಗ್ಗಿಸ್ತಾರೆ. ಸೊ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಅವ್ರನ್ನ ಬೆಂಗಳೂರನ್ನ ಬಿಟ್ಟು ಓಡಿಸ್ಬೇಕು. ಇದೇ ಲಾಸ್ಟ್ ಸೊಲ್ಯೂಷನ್ ಇರೋದು ನಮ್ಮ ಹತ್ರ.
ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.